ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ನಿನ್ನೆ 5/5/2025ರಂದು BMTCಗೆ ಸಂಬಂಧಿಸಿದಂತೆ ಸೊ ನಿರ್ವಾಹಕ ಉಳಿಕೆ ಮೂಲ ವೃಂದದ ಹುದ್ದೆಗೆ ಸಂಬಂಧಿಸಿದಂತೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಏನು ಮಾಡಿದ್ರು ಆಲ್ರೆಡಿ ಪ್ರಕಟಣೆ ಮಾಡ್ತಾ ಬಂದಿದ್ದಾರೆ. ಸೊ ನಿನ್ನೆ ಬಿಟ್ಟಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರಲಿ. ಸೊ 1:1 ಅಂತಿಮ ಆಯ್ಕೆ ಪಟ್ಟಿ ಇದಾಗಿರ್ತದೆ. ಸೊ ನೀವು ಆಲ್ರೆಡಿ ಹಿಂದಿನ ವಿಡಿಯೋ ನೋಡಿದ್ದೀರಿ ಅಂತ ಭಾವಿಸ್ಕೊಳ್ತೀನಿ. ಸೊ ಇವತ್ತು ವಿಡಿಯೋ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ, ಸೊ ಕೆಲವಷ್ಟು ಅಭ್ಯರ್ಥಿಗಳು ಸೊ ಭಾಳಷ್ಟು ಕಮೆಂಟನ್ನು ಮಾಡ್ತಾಯಿದ್ದಾರೆ. ಏನಪ್ಪ ಕಮೆಂಟ್ ಅಂದರೆ, ಸೊ ಆರ್ಡರ್ ಕಾಪಿನ ಪೋಸ್ಟ್ ಮಾಡ್ತಾರ ಅಥವಾ ಸೊ ಡೈರೆಕ್ಟ್ ಕ್ಯಾಂಡಿಡೇಟ್ಗೆ ಕೊಡ್ತಾರಾ ಅಂತ ಕೇಳ್ತಾಯಿದ್ದಾರೆ, ಅಥವಾ ಬೆಂಗಳೂರಿಗೆ ಆಫೀಸ್ಗೆ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಬೇಕಂತ ಕೇಳ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ಸೊ ಮತ್ತೆ ಏನಪ್ಪ ಅಂದರೆ ಸೆಕೆಂಡ್ ಲಿಸ್ಟ್ ಬಗ್ಗೆ ಕೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಸೊ ಮೆಡಿಕಲ್ ಅವರೇ ಅಲ್ಲಿಗೆ ಹೋದ ನಂತರ ಏನಾದರೂ ಚೆಕ್ ಮಾಡ್ತಾರ ಅಂತ ಅದನ್ನು ಕೂಡ ಮಾಹಿತಿ ಕೇಳ್ತಾ ಇದ್ದಾರೆ. ಸೊ ಎಲ್ಲ ನಿಮ್ಮೆಲ್ಲ ಕಮೆಂಟ್ಗಳಿಗೆ ಉತ್ತರಿಸುವ ಪ್ರಯತ್ನ ಇಲ್ಲಿ ಮಾಡ್ತಾ ಬರ್ತೀವಿ. ಸೊ ಅದರ ಜೊತೆಗೆ ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅಂತ ಹೇಳಿ ಅಂತ ಕೇಳ್ತಾ ಇದ್ದೀರಾ. ಸೊ ಇದೆಲ್ಲ ಅಭ್ಯರ್ಥಿಗಳು ಜಾಯಿನ್ ಆದಮೇಲೆ ಉಳಿದ ಸೆಕೆಂಡ್ ಲಿಸ್ಟನ್ನು ಬಿಡ್ತಾರಾ ಅಂತ ಕೇಳ್ತಾ ಇದ್ದಾರೆ. ಇವೆಲ್ಲ ಪ್ರಶ್ನೆಗಳಿಗೆ ನಾವು ಇವತ್ತಿನ ದಿನ ಉತ್ತರಿಸುವ ಪ್ರಯತ್ನ ಇಲ್ಲಿ ಮಾಡ್ತಾ ಬರ್ತೀವಿ. ಸೊ ಹೀಗಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿ ಸೊ ನಿಮಗೇನ ಇನ್ನೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದರ ಜೊತೆಗೆ ವಿಡಿಯೋ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ತಾ ಬರ್ಬೋದು. ಸೊ ಬನ್ನಿ ಹಾಗಾದರೆ ಇವುಗಳ ಬಗ್ಗೆ ಒಂದೊಂದಾಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ನೋಡಿಲ್ಲಿ, ನಿರ್ವಾಹಕ ಉಳಿಕೆ ಮೂಲ ವೃಂದದ ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿಯನ್ನು ಈ ಕೆಳಗಿನ ಷರತ್ತು ಮತ್ತು ನಿಬಂಧನೆಗೆ ಒಳಪಟ್ಟು ಪ್ರಕಟಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಕೆಲವೊಂದಿಷ್ಟು ಇಲ್ಲಿ ಏನು ಮಾಡಿದ್ದಾರೆ, ಷರತ್ತುಬದ್ಧ ನಿಯಮಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ನಿನ್ನೆ ದಿನ ಆಲ್ರೆಡಿ ಹೇಳಿದ್ವಿ. ಸೊ ಇನ್ನೊಂದ್ಸಲ ನೋಡೋದಾದರೆ, ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಸ್ಥಾನ ಪಡೆದ ಮಾತ್ರಕ್ಕೆ ಅಭ್ಯರ್ಥಿಯು ಆಯ್ಕೆಯು ನೇಮಕಾತಿಗೆ ಯಾವುದೇ ವಿಧವಾದ ಹಕ್ಕು ಹೊಂದಿರುವುದಿಲ್ಲ. ಸೊ ಅದ್ರ ಜೊತೆಗೆ ಏನು ಹೇಳಿದ್ದಾರೆ ನೋಡ್ರಿ ಇಲ್ಲಿ, 1/9/2024ರಂದು ನಡೆದ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಅಭ್ಯರ್ಥಿಗಳು ಗಳಿಸಿದ ಅಂಕಗಳು ಎಷ್ಟು ಇರಬೇಕಪ್ಪ ಅಂದರೆ 75%. ಅದರ ಜೊತೆಗೆ ಸೊ 25% ವಿದ್ಯಾರ್ಹತೆಗೆ ಸಂಬಂಧಿಸಿದ ಅಂದರೆ PUCದು 25%ನ್ನು ಹಿಡಿದಿದ್ದಾರೆ. ಅದ್ರ ಜೊತೆಗೆ CET 75%ನ್ನು ಏನು ಮಾಡ್ತಾ ಇದ್ದಾರಲ್ಲಿ ಸೊ ಕನ್ಸಿಡರ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇದರ ಜೊತೆಗೆ ಅಭ್ಯರ್ಥಿಯು ಸಲ್ಲಿಸಿರುವ ದಾಖಲಾತಿಗಳು ಅಂದರೆ ಶೈಕ್ಷಣಿಕ ವಿದ್ಯಾರ್ಹತೆ, ಸೊ ಮೀಸಲಾತಿ ಇತ್ಯಾದಿ ಇನ್ನಿತರ ದಾಖಲೆಗಳು ಸಂಬಂಧಿಸಿದ ಪ್ರಾಧಿಕಾರಗಳಿಂದ ಪರಿಶೀಲನಾ ವರದಿ ಮತ್ತು ಸೊ ಪೂರ್ವೋತ್ತರ ನಡತೆಯ ತನಿಖಾ ವರದಿ ಒಳಪಟ್ಟಿರ್ತವೆ. ಸೊ ಅಂದರೆ ನೀವೇನೀಗ ನಿಮ್ಗೆ ಹೋದ ತಕ್ಷಣ ಏನು ಮಾಡ್ತಾರಂದರೆ, ಸೊ SSLC ಅದ್ರ ಜೊತೆಗೆ PUC ಏನು ಮಾಡ್ತಾರೆ, ಮಾರ್ಕ್ಸ್ ಕಾರ್ಡನ್ನು ಕೂಡ ಇಸ್ಕೊತಾರೆ. ಅಂದರೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೂಡ ನಿಮಗೆ ತೆಗೆದುಕೊತಾರೆ. ಸೊ ಅದನ್ನೇನು ಮಾಡ್ತಾರಪ್ಪ ಅಂದರೆ ಸಂಬಂಧಿಸಿದ ಪ್ರಾಧಿಕಾರಗಳಿಗೆ ಅಂದರೆ PUC board ಮತ್ತು SSLC ಬೋರ್ಡ್ಗಳಿಗೆ ಸೊ ಅವನ್ನ ಪರಿಶೀಲನೆಗೆ ಕಳಿಸ್ತಾರೆ. ಸೊ ಅಲ್ಲೇನಾದರೂ ಅವು ಫೇಕ್ ಅಂತ ಗೊತ್ತಾಯ್ತಂದ್ರೆ ಸೊ ನೀವು ಅರ್ಹತೆ ಪಟ್ಟಿಯಿಂದ ಏನು ಮಾಡ್ತೀರಾ, ಹೊರಗುಳಿತೀರ. ಸೊ ಅದ್ರ ಬಗ್ಗೆ ಕೂಡ ನಿಮಗೆ ಗಮನ ಇರಲಿ. ಇದು ಫೈನಲ್ ಅಲ್ಲ, 1:1 ಬಿಟ್ಟರೂ ಕೂಡ ನಿಮ್ಗೆ ಏನು ಮಾಡ್ತಾರೆ ಇಲ್ಲಿ, ಸೊ ಇವೆಲ್ಲ ಡಾಕ್ಯುಮೆಂಟ್ ಚೆಕ್ ಮಾಡ್ತಾರೆ ಸರಿಯಾದ ರೀತಿಯಿಂದ. ಸೊ ಅದರ ಜೊತೆಗೆ ಸೊ ಆಯ್ಕೆಯಾದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಿಯಮಾವಳಿ 1982ರ ಶೆಡ್ಯೂಲ್ ಬಿ ಮತ್ತು ಅನುಬಂಧ ಬಿ ರಲ್ಲಿ, ಸೊ ನೋಡಿಲ್ಲ, ಸರಿಯಾಗಿ ಅರ್ಥ ಮಾಡ್ಕೊರಿ ನೀವು, ತಿಳಿಸಿರುವಂತೆ ಕಣ್ಣು ಪರೀಕ್ಷೆ ಹಾಗೂ ಇನ್ನಿತರ ವೈದ್ಯಕೀಯ ಪರೀಕ್ಷೆಗಳನ್ನು ಜಿಲ್ಲಾ ವೈದ್ಯಾಧಿಕಾರಿಗಳು ಮತ್ತು ಸೂಕ್ತ ವೈದ್ಯಕೀಯ ಪ್ರಾಧಿಕಾರಗಳಿಂದ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ ಸಮಯದಲ್ಲಿ ಸಲ್ಲಿಸತಕ್ಕದ್ದು. ಸೊ ಅಂದರೆ ನಿಮಗೇನು ಆರ್ಡರ್ ಕಾಪಿ ಕೊಡ್ತಾರಲ್ಲ, ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ನಿಮಗೆ ಕೊಡ್ತಾ ಬರ್ತಾರೆ. ಸೊ ಅದ್ರ ಬಗ್ಗೆ ಮುಂದೆ ನಾವು ಚರ್ಚೆ ಮಾಡ್ತಾ ಹೋಗೋಣ ಒಂದೊಂದಾಗಿ. ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಒಂದೇ ಬಾರಿಗೆ ಉತ್ತೀರ್ಣರಾಗಿರುವುದು. ಸೊ ತಪ್ಪಿದಲ್ಲಿ ಆಯ್ಕೆ ಹಕ್ಕನ್ನು ಕಳೆದುಕೊಳ್ತಾರೆ. ಸೊ ಅಂದರೆ ನೀವು ಕನ್ನಡ ಭಾಷಾ ಪರೀಕ್ಷೆಯನ್ನು ಇಟ್ಟಿದ್ದಾರಲ್ಲ, ಸೊ ಅವ್ರು ಏನು ಮಾಡಬೇಕು, ಒಂದೇ ಬಾರಿಗೆ ಆಯ್ಕೆ ಆಗಿರಬೇಕು. ಇಲ್ಲಾಂದ್ರೆ ಏನು ಮಾಡ್ತಾರೆ, ಆಯ್ಕೆ ಪಟ್ಟಿಯಿಂದ ಕೂಡ ಇಲ್ಲಿ ಕೂಡ ಹೊರಗುಳ್ತಾ ಬರ್ತಾರೆ ಇಲ್ಲಿ. ಸೊ ಅದರ ಜೊತೆಗೆ ಆಯ್ಕೆಗೊಂಡ ಹುದ್ದೆಯಲ್ಲಿ ಅಭ್ಯರ್ಥಿಗಳು ಒಂದು ವರ್ಷ ವೃತ್ತಿ ಏನು ಮಾಡಬೇಕು, ತರಬೇತಿಯನ್ನು ಪಡಿತಾರೆ. ಸೊ ಒಂದು ವರ್ಷಗಳ ಕಾಲ ಸೊ ನಿಮ್ಗೇನಿರುತ್ತೆ ತರಬೇತಿಯನ್ನು ಒಳಪಟ್ಟಿರ್ತೀರಿ ನೀವು, ಅಂದ್ರೆ ಪರ್ಮನೆಂಟ್ ಆಗಿರೋದಿಲ್ಲ ಒಂದು ವರ್ಷಗಳವರೆಗೆ. ಸೊ ಅದೇ ರೀತಿಯಾಗಿ ಆಯ್ಕೆ ನೇಮಕಾತಿಗೆ ಸಂಬಂಧಿಸಿದಂತೆ ಸಂಸ್ಥೆಯು ತೆಗೆದುಕೊಳ್ಳುವ ನಿರ್ಧಾರಗಳು ಅಂತಿಮವಾಗಿರುತ್ತವೆ. ಸೊ ನಿಮ್ಗೆ ಗೊತ್ತಿರಲಿ, ಆಯ್ಕೆಗೆ ಸಂಬಂಧಿಸಿದಂತೆ ಏನು ಮಾಡ್ತಾರೆ ಇಲ್ಲಿ, ಸೊ ಅಲ್ಲಿ ಏನಾದರೂ ಸಂಸ್ಥೆಗೆ ಸಂಬಂಧಿಸಿದಂಥ ನಿರ್ಧಾರನ ಫೈನಲ್ ಆಗಿರುತ್ತೆ. ನೆಕ್ಸ್ಟ್ ಅದರ ಜೊತೆಗೆ ನಿಮ್ಮ ಕಮೆಂಟ್ಗಳಿಗೆ ಒಂದೊಂದಾಗಿ ಉತ್ತರಿಸುವುದಾದ್ರೆ ಇಲ್ಲಿ ಸೊ ಏನು ಕೇಳಿದ್ದಾರೆ ನೋಡಿ ಇಲ್ಲಿ, ಸರ್ ಆರ್ಡರ್ ಕಾಪಿ ಪೋಸ್ಟ್ ಮಾಡ್ತಾರಾ ಆರ್ ಡೈರೆಕ್ಟ್ ಕ್ಯಾಂಡಿಡೇಟ್ ಹೋಗಿ ಬೆಂಗಳೂರು ಆಫೀಸ್ನಲ್ಲಿ ಕಲೆಕ್ಟ್ ಮಾಡಬೇಕಾ ಅಂತ ಕೇಳ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತಿರಲಿ, ನಿಮಗೆ ಏನು ಬರುತ್ತೆ, ಮೊದಲು ಮೆಸೇಜ್ ಬರುತ್ತೆ, ಸಂದೇಶವನ್ನು ಕಳಿಸ್ತಾರೆ ಮೊಬೈಲ್ ಮುಖಾಂತರ. ಯಾವ ಡೇಟ್ ಹೇಳ್ತಾರೋ ಆ ಡೇಟಿಗೆ ಸೊ ಸಂದೇಶ ಬಂದ ತಕ್ಷಣ ಆ ಡೇಟಿಗೆ ಹೋಗ್ಬಿಟ್ಟು ನೀವು ಇಲ್ಲಿ ಜಾಯ್ನ್ ಆಗಬೇಕು. ಸೊ ಜಾಯ್ನ್ ಆಗೋ ಸಂದರ್ಭದಲ್ಲಿ ಹೇಳ್ತೀವಲ್ಲ, ನಿಮ್ಮ SSLC marks card ಮೊದಲು ಏನೋ ಪೂರ್ವ ತಯಾರಿಯಾಗಿ ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿರ್ತಾರಲ್ಲ, ಅವೆಲ್ಲ ಡಾಕ್ಯುಮೆಂಟ್ಗಳು ನೀವು ಕೂಡ ಒರಿಜಿನಲ್ ಕೂಡ ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ಏನು ಮಾಡ್ತಾರೆ, ಆರ್ಡರ್ ಕಾಪಿದು ಕ್ಲಿಯರ್ ಆಯ್ತು ಅನ್ಕೊತೀನಿ. ಆರ್ಡರ್ ಕಾಪಿ ನಿಮಗೆ ಡೈರೆಕ್ಟಾಗಿ ಅಲ್ಲೇ ಹೋಗಿ ಪಡೆದುಕೊಳ್ಬೇಕಾಗತ್ತೆ. ನಿಮಗೆ ಮೆಸೇಜ್ ಮಾತ್ರ ಬರುತ್ತೆ. ಮೆಸೇಜ್ ಬಂದವರು ಸೊ ಅವ್ರು ಯಾವ ಡೇಟ್ ಹೇಳಿರ್ತಾರೆ ಆ ಡೇಟಿಗೆ ಹೋಗಿಬಿಟ್ಟು ಅಲ್ಲಿ ಜಾಯ್ನ್ ಆಗಬೇಕು. ಸೊ ಎರಡನೇ ಪ್ರಶ್ನೆಗೆ ಉತ್ತರಿಸೋದಾದರೆ, ಇವಾಗ ವೆಬ್ಸೈಟಲ್ಲಿ ಒಂದು ಡೇಟು ಹಾಕಿ ಸೊ ಆರ್ಡರ್ ಕಾಪಿ ಕೊಡ್ತಾರೆ. ಸೊ ಡಿಪೋ ಸೆಲೆಕ್ಷನ್ ಮಾಡೋಕ್ಕೆ ನಮಗೆ ಯಾವ ಚಾನ್ಸ್ ಕೊಡ್ತಾರೆ ಸರ್ ಅಂತ ಕೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿರಲಿ ನೋಡಿ, ಇಲ್ಲಿ ಒಟ್ಟು 52 ಡಿಪೋಗಳು ಸಿಗ್ತವೆ. ಒಟ್ಟು ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ಡಿಪೋಗಳಿದಾವೆ ಅಂದರೆ ಒಟ್ಟು 52 ಡಿಪೋಗಳು ಇರ್ತವೆ. ಸೊ ಮೊದಲು ಏನು ಮಾಡ್ತಾರೆ ಅವರು, ಫಸ್ಟಿಗೆ ಹೋದಾಗ ಏನು ಮಾಡ್ತಾರೆ, ನಿಮ್ಗೆ ಅಲರ್ಟ್ ಮಾಡ್ತಾರೆ, ಅವರೇ ಕೊಡ್ತಾರೆ ಡಿಪೋಗಳನ್ನ. ಸೊ ಆ ನಂತರ ಏನು ಮಾಡ್ತಾರೆ, ನಿಮ್ಮ ರ್ಯಾಂಕ್ ವೈಸ್, ಆ ನಂತರ ಏನು ಮಾಡ್ತಾರೆ, ನಿಮ್ಮ ರ್ಯಾಂಕ್ ವೈಸ್ ಸೊ ನಿಮಗೆ ಒಂದು 2-3 ದಿನ ಟ್ರೈನಿಂಗ್ ಕೊಡ್ತಾರಂತಲ್ಲೇ. ಟ್ರೈನಿಂಗ್ ಆದ ನಂತರ ಏನು ಮಾಡ್ತಾರೆ, ನಿಮಗೆ ಡಿಪೋ ಸೆಲೆಕ್ಷನ್ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಬರ್ತಾರೆ ಇಲ್ಲಿ. ಸೊ ಅದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಇರಲಿ. ಸೊ ಡಿಪೋ ಚಾಯ್ಸಿಂಗ್ ನಿಮಗೆ ಅವಕಾಶ ಕೊಡ್ತಾರೆ ಲಾಸ್ಟ್.
ಅದೇ ರೀತಿಯಾಗಿ ನೋಡ್ರಿ, ಮತ್ತು ಮೇನ್ ಪಾಯಿಂಟ್ ಏನಪ್ಪ ಅಂದರೆ ಸರ್ ಮೆಡಿಕಲ್ ಸೊ ನಾವು ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊಂಡು ಬರಬೇಕಂತ ಕೇಳ್ತಾ ಇದ್ದಾರೆ. ಸೊ ನೀವು ಯಾರು ಮೆಡಿಕಲನ್ನು ನಿಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಬರ್ಸ್ಕೊಂಡು ಹೋಗುವಾಗಿಲ್ಲ. ಸೊ ಅಲ್ಲಿ ಏನು ಮಾಡ್ತಾರಂತೆ, ಸೊ ನೂರು ನೂರು ತಂಡವಾಗಿ, ಅಂದ್ರೆ 100 ಜನರು ಒಂದು ತಂಡವಾಗಿ ಅಥವಾ ಸೊ ಹೆಚ್ಚು ಜನರು ಒಂದೊಂದು ಗುಂಪಾಗಿ ಏನು ಮಾಡ್ತಾರೆ, ಸೊ ನಿಮ್ಗೆ ಬರೆದು ಕೊಡ್ತಾರೆ. ಅಲ್ಲಿ ಅವ್ರಿಗೆ ಸಂಬಂಧಿಸಿದಂಥ ಸೊ ಹಾಸ್ಪಿಟ್ಲ್ಗೆ ಬರೆದು ಕೊಡ್ತಾರೆ. ಅಲ್ಲೇ ಹೋಗ್ಬಿಟ್ಟು ನೀವೇನು ಮಾಡಬೇಕು, ಸೊ ಕಣ್ಣು ಪರೀಕ್ಷೆ ಅಥವಾ ಇನ್ನಿತರ ಮೆಡಿಕಲನ್ನು ಫಾರ್ಮನ್ನು ತುಂಬಿಸ್ಕೊಂಡು ಬರಬೇಕಾಗತ್ತೆ ಅಲ್ಲಿ ಚೆಕ್ ಮಾಡಿಬಿಟ್ಟು. ಸೊ ಅಲ್ಲೇನಾದರೂ ಕಣ್ಣಿನ ಸಮಸ್ಯೆ ದೋಷ ಕಂಡು ಬಂದರೆ ಏನು ಮಾಡ್ತಾರೆ, ಅಲ್ಲಿ ಕೂಡ ರಿಜೆಕ್ಟ್ ಆಗುವ ಸಾಧ್ಯತೆ ಇರ್ತೈತೆ. ಸೊ ಅದೇ ರೀತಿಯಾಗಿ ನೋಡ್ರಿ ಇಲ್ಲಿ ಸರ್ ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಸೆಕೆಂಡ್ ಲಿಸ್ಟ್ ಬಿಡೋದು ಸೊ ಇದು ಏನಾಗಿದೆ, ಸೊ ಮೊನ್ನೆ ಹುದ್ದೆಗೆ ಈ ಹುದ್ದೆಗೆ ಕಂಪೇರ್ ಮಾಡಿದರೆ ಹುದ್ದೆಗಳು ಸಂಖ್ಯೆ ಜಾಸ್ತಿ ಇದಾವೆ, ಸ್ವಲ್ಪ ಪ್ರೊಸೆಸ್ ಲೇಟ್ ಆಗ್ಬೋದು. ಸೊ ಯಾಕಂದ್ರೆ ಲಾಸ್ಟ್ ಟೈಮ್ ಕೊಟ್ಟಿರೋದು ಸೊ ಒಟ್ಟು ಒಂದು 5ರಿಂದ 6 ದಿನದಲ್ಲಿ ಆರ್ಡರ್ ಕಾಪಿ ಕೊಟ್ಟಿದ್ರು. ಏನು ಮಾಡಿದ್ರು, ಇದನ್ನು ಕೊಟ್ಟಾದಮೇಲೆ ಅಂದರೆ ಲಿಸ್ಟ್ ಬಿಟ್ಟ ಮೇಲೆ 5ರಿಂದ 6 ದಿನದ ಒಳಗಾಗಿ ಆರ್ಡರ್ ಕಾಪಿ ಕೊಡ್ತಾ ಬಂದಿದ್ದರು. ಸೊ ನೆಕ್ಸ್ಟ್ ಏನು ಮಾಡ್ಬೋದು, ಇಲ್ಲಿ ಈ ಹುದ್ದೆಗಳು ಜಾಸ್ತಿ ಇರೋದ್ರಿಂದ ಸಮಯ ತೆಗೆದುಕೊಳ್ಳುತ್ತೆ. ಯಾಕೆ ಸಮಯ ತೆಗೆದುಕೊಳ್ಳುತ್ತೆ ಅಂದರೆ, ಸೊ 2000 ಅಬೋವ್ ಪೋಸ್ಟ್ ಇರೋದ್ರಿಂದ ಏನಾಗುತ್ತೆ, ಇವರೆಲ್ಲರಿಗೂ ಆರ್ಡ್ರ್ ಕೊಟ್ಟು ಅವ್ರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಅದ್ರ ಜೊತೆಗೆ ಎಲ್ಲ ಡಿಪೋ ಅಲರ್ಟ್ ಮಾಡಿಬಿಟ್ಟು ಎಲ್ಲದ್ರದ್ದು ಪ್ರೊಸೆಸ್ ಕಂಪ್ಲೀಟ್ ಮಾಡಲಿಕ್ಕೆ ಸ್ವಲ್ಪ ಸಮಯ ಹಿಡಿತೈತೆ. 1 ತಿಂಗಳು ಆಗ್ಬೋದು, 2 ತಿಂಗಳು ಬೇಕಾದರೂ ಇಲ್ಲಿ ಸಮಯವನ್ನು ತೆಗೆದುಕೊಳ್ಬೋದು ಸೆಕೆಂಡ್ ಲಿಸ್ಟ್ ಬಿಡಲಿಕ್ಕೆ. ಸೊ ಸೆಕೆಂಡ್ ಲಿಸ್ಟ್ ಖಂಡಿತ ಬಿಟ್ಟೇ ಬಿಡ್ತಾರೆ. ಯಾಕಂದರೆ ಫಸ್ಟ್ HK ಒಳಗಾದರೂ ಕೂಡ ಏನು ಮಾಡಿದ್ದಾರೆ, ಸೊ ಇನ್ನೂ ಸೆಕೆಂಡ್ ಲಿಸ್ಟನ್ನು ಬಿಟ್ಟಿಲ್ಲ. ಸೊ ಯಾಕೆ ಬಿಟ್ಟಿಲ್ಲ, ಸ್ವಲ್ಪ ಇದಾವಲ್ಲ ಅವು ಪೋಸ್ಟು, ಹಾಗಾಗಿ ಸೆಕೆಂಡ್ ಲಿಸ್ಟ್ ಬಿಟ್ಟಿಲ್ಲ. ಸೊ ಅದು ಮತ್ತು ನಾನ್ HK, so ನಾನ್ HK ಎಲ್ಲವೂ ಸೇರಿಬಿಟ್ಟು ಏನು ಮಾಡ್ತಾರೆ, ಇಲ್ಲಿ ಸೆಕೆಂಡ್ ಲಿಸ್ಟನ್ನು ಬಿಡೋ ಸಾಧ್ಯತೆ ಇರ್ತದೆ. ಯಾಕಂದರೆ HKದೊಳಗಿದ್ದವ್ರು ಏನು ಮಾಡಿದ್ದಾರೆ, ಇಲ್ಲಿ ನಿರ್ವಾಹಕರು ಇಲ್ಲಿ ಕೂಡ ಸೊ ಸೆಲೆಕ್ಷನ್ ಆಗಿದ್ದಾರೆ. ಹೀಗಾಗಿ ಸೊ ಪೋಸ್ಟ್ಗಳು ತುಂಬ ಖಾಲಿ ಉಳಿತಾ ಬರ್ತವೆ ಇಲ್ಲಿ. ಹೀಗಾಗಿ ಏನು ಮಾಡ್ತಾರೆ, ಸೆಕೆಂಡ್ ಲಿಸ್ಟನ್ನು ಬಿಡ್ತಾರೆ, ಆದರೆ ಸ್ವಲ್ಪ ಸಮಯ ಜಾಸ್ತಿ ಹಿಡಿತಾ ಬರ್ತದೆ ಇಲ್ಲಿ. ನೆಕ್ಸ್ಟ್ ಮುಂದುವರಿದೆ ನೋಡಿರಿ. ಸೊ ಇದು ಎಲ್ಲ ಅಭ್ಯರ್ಥಿಗಳು ಜಾಯಿನ್ ಆದಮೇಲೆ ಉಳಿದ ಹುದ್ದೆ ಸೆಕೆಂಡ್ ಲಿಸ್ಟ್ ಬಿಡ್ತಾರ ಅಂತ ಕೇಳ್ತಾರೆ. ಖಂಡಿತ ಈ ಪ್ರಶ್ನೆಗೆ ಆಲ್ರೆಡಿ ಉತ್ತರ ಕೊಟ್ಟಿದ್ದೀನಿ. ಸೊ ಆಲ್ರೆಡಿ ಉತ್ತರ ಕೊಟ್ಟಿರುವ ಹಾಗೆ ಸ್ವಲ್ಪ ದಿನಗಳ ನಂತರ ಅಂದರೆ 1ರಿಂದ 2 ತಿಂಗಳು ಆಗ್ಬೋದು. ಆ ನಂತರ ಏನು ಮಾಡ್ತಾರೆ, ಸೆಕೆಂಡ್ ಲಿಸ್ಟನ್ನು ಸೊ ಬಿಡ್ತಾ ಬರ್ತಾರೆ ಇಲ್ಲಿ. ಇದ್ರ ಬಗ್ಗೆ ನಿಮಗೆ ಅರ್ಥ ಆಯ್ತು ಅನ್ಕೊತೀನಿ. ಸೊ ಒಟ್ಟಾರೆ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಮತ್ತೇನಾದರೂ ಸಮಸ್ಯೆ ಇದ್ದರೆ, ಏನಾದರೂ ಅರ್ಥ ಆಗಲಿಲ್ಲ ಅಂದರೆ, ಸೊ ಏನಾದರೂ ಗೊಂದಲಗಳಿದ್ದರೆ ಈ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾರಾದರೂ ಹೊಸದಾಗಿ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ, ಸೊ ಮತ್ತು ಬಾಜುವಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಕೂಡ ಆನ್ ಮಾಡಿಕೊಳ್ಳಿ. ಅಂದರೆ ನಾವು ಹಾಕ್ತಕ್ಕಂಥ ಹೊಸ ವಿಡಿಯೋಗಳು ನಿಮಗೆ ಬೇಗನೆ ಬಂದು ತಲುಪ್ತಾ ಬರ್ತವೆ ಇಲ್ಲಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.